ಅವ್ರು ಹೋಗಿ ಇಳಿತಾರೆ ಅನ್ನೋದನ್ನ ತೋರಿಸ್ಬೇಕು, ಆಯ್ತಾ? ಆಮೇಲೆ journey detail, including journey detail ಇದೆಲ್ಲನೂ ತೋರಿಸ್ಬೇಕು. ಇಲ್ಲಿ ಎಲ್ಲಿಂದ ಎಲ್ಲಿಗೆ ಏನೂ ಇಲ್ಲ, ಯಾವ ಡೇಟಿಂದ ಯಾವ ಡೇಟಿಗೆ ಏನೂ ಇಲ್ಲ. ಹಾಂ, ಇದು ಈ ಈ ರೂಲ್ ವೈಲೇಷನ್ ಆಗುತ್ತೆ. ಇದು All India Tourist Vehicle Permit Rules ಅಂತ ಹೇಳ್ತಾರೆ. Two thousand twenty three notification ಇದೆ ಸೆಂಟ್ರಲ್ ಸೆಂಟ್ರಲ್ ಗೌರ್ಮೆಂಟ್. ನಾನೀಗ ಬರ್ಕೊಟ್ರೆ ಅದು ಕೇಸ್ ಏನಾಗಲ್ಲ. ನಿಮ್ದು ಅವ್ರು ಬ ನಿಮ್ಮ ಓನರ್ ಬಂದ್ಬಿಟ್ಟು ನಮ್ಮ ಆರ್ ಟಿ ಒ ಹತ್ರ ನಿಮ್ಮ ಇನ್ಸ್ಪೆಕ್ಟರ್ ಹಿಂಗೆ ಬರ್ದವ್ರೆ ಅಂತ ಅಂದಾಗ, ಇನ್ಸ್ಪೆಕ್ಟ್ರು ತಪ್ಪಾಗಿ ಬರ್ದಿದ್ರೆ ಆರ್ ಟಿ ಒ ಮನ್ನಾ ಮಾಡಿಬಿಡ್ತಾರೆ. ತಪ್ಪಾಗಿದ್ರೆ ಅದ್ರ ಪ್ರಕಾರ ಫೈನ್ ಕಟ್ಟಿರ್ತಾರೆ ಅಷ್ಟೇ. ನಾನು ಬರ್ದಿದ್ದಕ್ಕೇನು ಫೈನಲ್ ಏನಲ್ಲ. ಅಲ್ಲಿ ಆರ್ ಟಿ ಒನು ಕೇಳಲಿಲ್ಲ ಅಂದ್ರೆ ನೀವು ಕೋರ್ಟಿಗೆ ಬೇಕಾದ್ರೂ ಹೋಗ್ಬೋದು. ಅವ್ರು ತಪ್ಪು ಮಾಡಿದ್ದಾರೆ, ನಮ್ಮ ಮೇಲೆ ಸುಳ್ಳಾರೋಪ ಮಾಡಿದ್ರೆ ಕೋರ್ಟಿಗೆ ಹೋಗ್ಬಿಟ್ಟು ವಾದ ಮಾಡ್ಕೊಳ್ಳಿ ಅಲ್ವಾ? ನಾನಿಲ್ಲಿ ಬರ್ದೆ, ನಾನಿಲ್ಲಿ ಫೈನ್ ಏನು ಇಸ್ಕೊಳ್ಳಲ್ಲ ನಿಮ್ಮ ಹತ್ರ, ಒಂದು ಬರ್ದ್ಬಿಟ್ಟು ಕೊಡ್ತೀನಿ ಅಷ್ಟೇ, ಹಿಂಗೆ ಮಾಡಿದ್ದೀರ. ಸೈಡಲ್ಲಿ ಎಲ್ಲಿ ನಂಬರು, ರಿಜಿಸ್ಟ್ರೇಷನ್ ನಂಬರ್ ಈ ಸೈಡಲ್ಲಿ ಇರಬೇಕು, ಆ ಸೈಡಲ್ಲಿ ಇರಬೇಕು. ಆಮೇಲೆ through out round blue ribbon ಇರಬೇಕು. ಬ್ಲೂ ಇಷ್ಟ ಆಗ್ಲದು ಬನ್ನಿ. ಹಾಂ, ಬ್ಲೂ ಕಲರ್ ಸುತ್ತ ಇರಬೇಕು. ರೂಲ್ ಇದೆ, ಯಾವ ರೂಲ್ ಅಂತ ನಾನು ಬರ್ತೀನಿ.
ಬೇಜಾನ್ ಗಾಡಿಗಳು
ಏ ಭಾಳ ಅದಾರ ಸರ್ ಇವು. ಅರ್ಧ ನಮ್ಮ ಹೊಡೆದು ಕೊಡತ್ತಾರ ಟಿ ಟಿ. ನಮ್ಮಲ್ಲಿ ಅಂದ್ರೂ ಟಿ ಟಿ ಭಾಳ ಆಗ್ಯಾವ.
ಯಾವುದು ಡಿ ಡಿ?
ಹಾಂ, ಬೇಜಾನ್ ಐತೆ ಸರ್ ಗಾಡಿಗಳು.
ಹಾಂ ಸರ್, ಭಾಳ ಇದೆ ಸರ್ ನಮ್ಗಟ್ಟಾಗ ಭಾಳ ಅಂದ್ರೆ ನಮ್ಮ ಅದ್ರ ಸಮ ನಮ್ಮ ಗಾಡಿ ಸಹ ನಿಲ್ತಾ
D D L
ಅವರು ಇಲ್ಲೇ ಸ್ಟೇಟ್ ಒಳಗೆ ಕಾಂಟ್ರಾಕ್ಟ್ ಕ್ಯಾರೇಜ್ ಆಗಿ ಆಪರೇಟ್ ಮಾಡ್ತಾರೆ.
ಇದೆ.
ಇಲ್ಲಿ ಸ್ಟೇಟ್ ಅಲ್ಲಿ ಟ್ಯಾಕ್ಸ್ ಕಟ್ಟೋರು ಏನ್ ಮಾಡ್ಬೇಕು?
ಹಾಂ ಸರ್.
ಹಾಂ, ಅದೇನೆ.
ಈಗ ಅವ್ರು ಒಂದು ಬಂದು ಒಂದು ಹದಿನೈದು ನಿಮಿಷ ಬರ್ತಾರೆ ಸರ್, ಮತ್ತೆ ಒಂದು ಇಪ್ಪತ್ತು ನಿಮಿಷ ಇಲ್ಲೇ ಹಿಡಿದು ಅದು ಮಾಡೋದು ಮಾಡತ್ತಾರೆ ಸರ್.
ಮಾಡಂಗೇ ಇಲ್ಲ. ಅವ್ರು ಒಂದ್ ರೌಂಡ್ ಬರ್ಬೇಕು, ಅಲ್ಲಿನ ಟೂರಿಸ್ಟ್ ಕರ್ಕೊಂಬಂದು ಎಲ್ಲ ರೌಂಡ್ ಹೊಡ್ಸ್ ವಾಪಸ್ ಅವ್ರ ಊರಿಗೆ ಹೋಗ್ಬೇಕು, ಡಿ ಡಿಗೆ ಹೋಗ್ಬೇಕು. ಅವರು ಇಲ್ಲೇ ನಿಂತ್ಕೊಂಡು ಇಲ್ಲೇ ಆಪರೇಟ್ ಮಾಡಂಗಿಲ್ಲ.
ಅದೇ ಸರ್.
ಇದು ನೋಡಿ, ಇದು ಬೆಂಗಳೂರಿಂದ ಇಲ್ಲಿಗೆ ಬಂದು ರಿಟರ್ನ್ ಬೆಂಗಳೂರಿಗೆ ಹೋಗೋದು, ಮತ್ತೆ ನಾಳೆ ಇನ್ನೊಂದು ಟ್ರಿಪ್ಪು, ಮತ್ತೆ ಬೆಂಗಳೂರಿಂದ ಇಲ್ಲೇ ಹೊಡೆಯೋದು.
ಹಾಂ ಸರ್.
ಇಲ್ಲಿ ಟ್ಯಾಕ್ಸ್ ಕಟ್ಟೋರು ಏನ್ ಮಾಡ್ಬೇಕು? ಇಲ್ಲಿ ಕ್ವಾರ್ಟರ್ಲಿ ಎಷ್ಟು ಅರವತ್ತು ಸಾವಿರ ಬರೋ ಅರವತ್ತು ಚಿಲ್ಲರೆ ಬರ್ಬೋದು ಇದಕ್ಕೆ,
ಇಲ್ಲ ಸರ್.
ಅರವತ್ತೈದು ಸಾವಿರನೇ.
ಹಾಂ, ಬರ್ಬೋದು ಸರ್, ಅಷ್ಟು ಬರುತ್ತೆ ಸರ್.
ಅರವತ್ತೈದು ಸಾವಿರ ಬರುತ್ತೆ. ಇವರು ಮೂರು ತಿಂಗಳಿಗೆ ಸೇರಿ ತೊಂಬತ್ತು ಸಾವಿರ ಕಟ್ತಾರೆ All India Tourist Permit fees.
ಅರವತ್ತೈದು ಸಾವಿರ ಬರುತ್ತೆ ಸರ್. ಹಾಂ sir. ಈ ನಮ್ಮ ಮಿನಿ ಬಸ್ ಇದೆ ಸರ್, ಹದಿನಾರು ಸಾವಿರ ಚಲೋ ಕಟ್ತೀವಿ ನಾವೇ.
ಮತ್ತೆ
ಸರ್, ಇಲ್ಲೇ ತಗೊಂಡ್ರೆ ಡಿ ಡಿ ಗಾಡಿ ಇಲ್ಲೇ ಇರೋ ತಗೊಂಡ್ರೆ ಇಲ್ಲಿಯವರೇ ತಗೊಂಡ್ರೆ ಡಿ ಡಿ
ಹಂಗಲ್ಲ, ನಾ ಡಿ ಡಿ ಗಾಡಿ ಮಾಡ್ತಿದ್ದಾರೆ ಈಗ.
ಡಿ ಡಿಗೆ ತಗೊಂಡೋಗಿ ರಿಜಿಸ್ಟರ್ ಮಾಡೋದೇ ಅದಕ್ಕೋಸ್ಕರ.
ರಿಜಿಸ್ಟರ್ ಮಾಡಿದ್ರೆ ಮಾಡಿಲ್ಲ ಅದನ್ನು.
ಅದಕ್ಕೋಸ್ಕರ ಟ್ಯಾಕ್ಸ್ ಅವಾಯ್ಡ್ ಆಗ್ತದೆ ಅಂತ.
ಟ್ಯಾಕ್ಸ್ ಕಮ್ಮಿ ಆಗಿದೆ ಅಂತ ತಗೊಂಡು ಅಲ್ಲಿ ಇದು
ಅಲ್ಲಿ
ಅಲ್ಲಿಂದ ತೊಗೊಂಬಂದು ಇಲ್ಲಿ ಮೂರ್ನಾಲ್ಕು ತಿಂಗಳು
ಮಾಡ್ತಾರೆ.
ಅಲ್ಲಿ ಅಲ್ಲಿ ಹೋಮ್ ಟ್ಯಾಕ್ಸ್ ಕಡಿಮೆ,
ಹೊಡಿತಾರೆ.
ಹಾಂ ಹಾಂ
ಹೋಮ್ ಟ್ಯಾಕ್ಸ್ ಕಡಿಮೆ ಹಾಗೆ ಅಂತ ಹೇಳಿ ಅಲ್ಲಿ ರಿಜಿಸ್ಟರ್ ಮಾಡಿದ್ರೆ ಇಲ್ಲಿ ಓಡ್ಸೋಕ್ಕಾಗಲ್ಲ. ಮತ್ತೆ ಇಲ್ಲಿ ಬರೋವಾಗ ಬಿ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ, ಬಿ ಟ್ಯಾಕ್ಸ್ ಕಾಸ್ಟ್ಲಿ ಆಗುತ್ತೆ.
ಹಾಂ
ಅದಕ್ಕೆ ಏನ್ ಮಾಡ್ತಾರೆ, ಅಲ್ಲಿ ರಿಜಿಸ್ಟರ್ ಮಾಡಿ ಇಲ್ಲಿ ಇದು ಸ್ಟೇಟ್ ಟ್ಯಾಕ್ಸ್ ನೀವು ಹೇಳಿದ್ರೆ ಅರವತ್ತು ಸಾವಿರ ಅಲ್ಲ ಹದಿನೈದು ಸಾವಿರ ಐತೆ, ಅಷ್ಟು ಕಟ್ಬಿಟ್ಟು ಆಲ್ ಇಂಡಿಯಾ ಟೂರಿಸ್ಟ್ ಮಾಡ್ಬಿಡೋದು. ಟೋಟಲ್ ಎಪ್ಪತ್ತೈದು ಸಾವಿರ ಆಗ್ಬಿಡುತ್ತಾ? ಇಪ್ಪತ್ತು ಸತಿ ಬಂದು ಹೋಯ್ತಾರೆ ನಿಮ್ಮ ಒಳಗೆ.
ಹಾಂ.
ಎಲ್ರಿ ಅವ್ರು ಫೋನೇ ಮಾಡ್ತಿಲ್ವಲ್ಲ, ಒಂದ್ ಬ ಚೀಟಿ ಬರ್ಕೊಡ್ತೀನಿ, ಅದೇನ್ ಮಾಡ್ಕೊಂಡು ನಾನ್ ಬರ್ದಿದ್ದೇನು ಅದೇನ್ ಫೈನಲ್ ಏನಲ್ಲ, ನೀವು ಬೇಕಾದ್ರೆ ವಾದ ಮಾಡ್ಕೊಂಡು ಗೆದ್ಕೊಳ್ಳಿ.
ಅಲ್ಲ.
ಬೆಂಗಳೂರು ಡೈಲಿ ಗೊತ್ತಿಲ್ಲ.
ಅಣ್ಣ, ಮೊನ್ನೆಯಾರ ಮಂಗಳೂರಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ ಅವರು.
ಬೆಂಗಳೂರೆಲ್ಲ ಸ್ವಲ್ಪ ಕೂಲಾಗಿ ಹೇಳ್ತೆ.
ಮಂಗಳೂರಲ್ಲಿ ಮಿನಿ ಬಸ್ಸಸ್ಗೆ ಡಿ ಡಿ ಬಸ್ ಮಾಡಿದ್ದಾರೆ.
ಹಾ, ಬೆಂಗಳೂರಲ್ಲಿ ಕೂಲಾಗಿ ಹೇಳ್ತೆ.
ಬೆಂಗಳೂರಲ್ಲಿ ಡೈಲಿ ಜಗಳ.
ಡೈಲಿ ಇರ್ತಿದ್ದೆ.
ಈ ಅರ್ಬನಿಯ ಸರ್ ಅಲ್ಲೇ ಇವರು ಫೋಟೋದಲ್ಲಿ.
ಹಲೋ, ನಮಸ್ತೆ. ನಿಮ್ಮದು permit all India tourist permit ಅಲ್ವಾ? ಆಲ್ ಇಂಡಿಯಾ ಟೂರಿಸ್ಟ್ ಪರ್ಮಿಟ್ ಹೆಂಗ್ ಆಪರೇಟ್ ಮಾಡಬೇಕು? ಡಿ ಡಿ ಅಲ್ಲಿ ರಿಜಿಸ್ಟರ್ ಆಗಿದೆ. ಅದು ನಾನು ಕೇಳಲ್ಲ, ಅದೆಲ್ಲ ನನಗೆ ಸಂಬಂಧಪಟ್ಟಿದ್ದಲ್ಲ. ರಿಜಿಸ್ಟ್ರಿಂಗ್ ಅಥಾರಿಟಿ ವೆರಿಫೈ ಮಾಡ್ಕೋಬೇಕಿತ್ತು. ನೀವು ಕರ್ನಾಟಕದವರೇ ಇದ್ದೀರಾ, ಹೋಗಿ ಡಿ ಡಿ ಎಲ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ, ಕ್ವಾರ್ಟರ್ಲಿ ಟ್ಯಾಕ್ಸ್ ಕಮ್ಮಿ ಇದೆ, ಆಲ್ ಇಂಡಿಯಾ ಟೂರಿಸ್ಟ್ ಪರ್ಮಿಟ್ ತೊಂಬತ್ತು ಸಾವಿರ ಫೀಸ್ ಕಟ್ಟಿದ್ದೀರಾ ಅಲ್ವಾ, ಒಂದು ಕ್ವಾರ್ಟರ್ಗೆ ಬರ್ತಾ ಇದ್ದೀರಾ, ಸರಿ, ಅದ್ರ ಬಗ್ಗೆ ನಾನು ಕ್ವಶನ್ ಮಾಡಲ್ಲ. All India tourist permit vehicle rules two thousand twenty two ಅಲ್ಲಿ ಏನು ಹೇಳುತ್ತೆ ಅಂದ್ರೆ, ಒಂದ್ ಕಡೆ ಪ್ಯಾಸೆಂಜರ್ನ ನೀವು ಟೂರಿಸ್ಟ್ ಪ್ಯಾಸೆಂಜರ್ನ ನಿಮ್ಮ ಸ್ಟೇಟಿಂದ ಡಿ ಡಿ ಇಂದ ಪಿಕ್ ಮಾಡಿದ್ರೆ ಅವ್ರನ್ನ ರೌಂಡ್ ಟೂರ್ ಕರ್ಕೊಂಡ್ಬಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ಮೂರ್ ತಿಂಗಳೊಳಗೆ ರಿಟರ್ನ್ ನಿಮ್ಮ ಸ್ಟೇಟಿಗೆ ಹೋಗ್ಬೇಕು. ನೀವು ಮಧ್ಯ ಯಾವುದೋ ಒಂದ್ ಸ್ಟೇಟ್ ಅಲ್ಲಿ ಉಳ್ಕೊಂಡು ಅಲ್ಲೇ ಒಂದ್ ಪಾಯಿಂಟ್ ಅಲ್ಲಿ ಪಿಕಪ್ ಮಾಡಿ ಅವ್ರನ್ನ ಟೂ ರೋಡ್ಸ್ ಅಲ್ಲೇ ಇಳ್ಸಂಗಿಲ್ಲ. ಇದು ಸಿ ಸಿ ಪರ್ಮಿಟ್ ಇದೆಯಲ್ಲ, ಮಾಮೂಲಿ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್, ಆದ್ರೆ ಆಪರೇಟ್ ಮಾಡ್ದಂಗೆ ಆಯ್ತು. ನಿಮ್ದು ಟ್ರಿಪ್ ಶೀಟ್ ತಗೊಂಡೆ ನಾನು, ಕೊಟ್ಟರು. ಅದ್ರಲ್ಲಿ ನೋಡಿದ್ರೆ ಬೆಂಗಳೂರಿಂದ ಪ್ಯಾಸೆಂಜರ್ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲೇ ಇಳಿಸಿದ್ರೆ ಅದು ವೈಲೇಷನ್ ಆಗುತ್ತಲ್ಲ. ಹ್ಮ್ ಮತ್ತೆ ಇಲ್ಲಿ ಸ್ಟೇಟ್ ಅಲ್ಲಿ ಟ್ಯಾಕ್ಸ್ ಕಟ್ಟೋರು ಏನ್ ಮಾಡ್ಬೇಕು? ಅವರೇ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ, ಕಮಿಷನರ್ಗೂ ಕಂಪ್ಲೇಂಟ್ ಮಾಡಿದ್ದಾರೆ. ಹಾ ಆಯ್ತು, ಇದನ್ನ ಯಾಕೆ ಈ ತರ ಉಪಯೋಗ ಈ ಈ ಇದನ್ನ ಯಾಕೆ
ಅದು ಆಪರೇಟ್ ಮಾಡ್ತೀವಿ, ಇದು ಆಪರೇಟ್ ಮಾಡ್ತೀವಿ ಸರ್. ಇದ್ರಲ್ಲೂ ಕೂಡ ನಾವು ಇದು ನಮ್ಮ ಸ್ಟೇಟ್ಗೂ ಕೂಡ ಇಲ್ಲ ಟ್ಯಾಕ್ಸ್ ಬರುತ್ತೆ.
ನೋಡ್ರಿ, ನಿಮ್ದು ಒಂದು ಎಕ್ಸೆಪ್ಷನಲ್ ಕೇಸ್ ಇರ್ಬೋದು, ಆದ್ರೆ ಡಿ ಡಿ ಗಾಡಿ ಅಂತ ಬಂದಾಗ ನಮಗೆ ಕಂಪ್ಲೇಂಟ್ ಇದೆ ಅಂತ ಗಾಡಿ ಮೇಲೆ ಆಕ್ಷನ್ ತಗೋಬೇಕು ಅಂತ ನಮಗೆ ಹೇಳಿದ್ದಾರೆ. ನಾನೀಗ ಆಯ್ತು, ಯಾರು ಕೊಟ್ಟಿರೋದು ಅಂದ್ರೆ
ಯಾರು ಸರ್, ಯಾರು ಸರ್ ಕೊಟ್ಟಿರೋದು? ಅಲ್ಲ, ಯಾರು ಯಾರು ಸರ್ ನಿಮ್ಗೆ ಅಲಿಗೇಷನ್ ಅಂತ ಯಾರು ಸರ್ ಇದು? ಪ್ರಾಬ್ಲಮ್ ಅಂತ ಯಾರು ಸರ್?
ಅಲ್ಲಿ ನೋಡ್, ಏ ಲೋಕಲ್ ಇಲ್ಲಿ ಯಾರು ವೆಹಿಕಲ್ ಇದ್ದಾರೆ, ಬಸ್ ಆಪರೇಟರ್ಸ್ ಯಾರಿದ್ದಾರೆ, ಸಿ ಸಿ ಪರ್ಮಿಟ್ ಅಲ್ಲಿ ಯಾರ್ಯಾರು ಓಡ್ತಾ ಇದ್ದಾರೆ, ಅವ್ರ ಬೇಜಾನ್ ಹೇರಳವಾಗಿ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಮಾಡ್ತಲೇ ಇದ್ದಾರೆ. ಅದ್ರ ಆಧಾರದ ಮೇಲೆ ನಮಗೆ ಹೇಳಿರೋದು. ಆಮೇಲೆ ಈಗ ನಾನು ಮೇಲ್ನೋಟಕ್ಕೆ ನೋಡ್ ಬಂದಂಗೆ ಅವ್ರ ಕಂಪ್ಲೇಂಟ್ ಇತ್ತಲ್ಲ, all India tourist permit vehicle rules ಇದೆ ಟೂ ತೌಸಂಡ್ ಟ್ವೆಂಟಿ ಟೂ, ಅದ್ರದ್ದು ಕಾಪಿ ಬೇಕಾದ್ರೆ ನಿಮ್ಮ ಹುಡುಗನಿಗೆ ಹಾಕಿಸ್ತೀನಿ, ಓದ್ಕೊಳ್ಳಿ. ಅದರಲ್ಲಿ ರೂಲ್ ನೈನ್ ಇದೆ, ಆ ರೂಲ್ ನೈನ್ ನ ವೈಲೇಷನ್ ಆಗುತ್ತೆ ಇದು. ನಾನು ಅದನ್ನ ಚೆಕ್ ರಿಪೋರ್ಟ್ ಅಲ್ಲಿ ಬರೀತೀನಿ, ಬರ್ದಿದ್ ಮಟ್ಟಿಗೆ ಅದು ಕೇಸ್ ಏನಾಗಲ್ಲ. ನೀವು ಬೇಕಾದ್ರೆ ಬಂದು ಆರ್ ಟಿ ಹತ್ರ ಕೇಳ್ಕೊಂಡು ಕ್ಲಿಯರ್ ಮಾಡ್ಕೊಳ್ಳಿ. ಸರಿ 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 ಸರಿ.
ಹಲೋ ಹಲೋ, ಹಾ ಅಲ್ಲಿ ಮನೆಗೆ ಐತೆ. ಇವಾಗ್ಲ ಯಾರು ಇಲ್ಲ ಮನೆಗೆ.
ಹ್ಞೂ ಸರಿ. ಏನು ಫೋನ್ ಮಾಡೋದು?